ಕಾಲ ಸತ್ಯಕ್ಕೆ ಒಂದು ಕಾಲ, ಸುಳ್ಳಿಗೆ ಒಂದು ಕಾಲ. ಕಾಲಚಕ್ರದಲ್ಲಿ ಲಯ ಮೇಲೇರಿದೆ, ಕಳ್ಳ ಕೂಟಗಳಿಗೆ ಉರುಳಿ ಮಣ್ಣಾಗಿದೆ. ಚೋರರಿಗೊಂದು ಕಾಲ, ಸೂರರಿಗೊಂದು ಕಾಲ.
ಅಂತೆ ನನ್ನಂತರ ಆತ್ಮದಲ್ಲಿ ಸದ್ದಿಲ್ಲದೆ ಉರಿ ಹತ್ತಿ ಕೆಂಡವಾಗಿ ನಿಂತಿದೆ ನನ್ನ ಶೇಡಂಬ ಸಿಂಹಧ್ವನಿ. ಇಪ್ಪತ್ತು ವರ್ಷಗಳ ಹಿಂದೆ ಈ ಹಸಿದ ಹೆಬ್ಬುಲಿಯಂತೆ ಅಲ್ಬೇಸಿದುಕೊಂಡಿರುವ ಇದ್ದ ಆಣಿಗಿನ ದೇಹ ದೇಹ ತೃಪ್ತಿ ಅನ್ನುವುದೇ ಇಲ್ಲದಂತಾಗಿದೆ. ಈ ಹಸಿದ ಹೆಬ್ಬುಲಿಗೆ ತೃಪ್ತಿ ಯಾವಾಗ? ನನ್ನ ಜನ್ಮದ ರಹಸ್ಯ ಕಿಡಿ ಹಾರಿದಾಗ. ನನ್ನ ಹೆತ್ತವರ ಆತ್ಮಕ್ಕೆ ಕತ್ತರಿಸಿ ನನ್ನನ್ನು ಅನಾಥನ ಮಾಡಿ ಈ ಕಾಡಿನಲ್ಲಿ ಬೆಳಂತ ಮಾಡಿದ ಬೇಟೆ ಯಾರೆಂದು ತಿಳಿದರೆ ಅವನ ಹಣೆ ಬರವನ್ನು ಕತ್ತರಿಸಿ ಹಾಕಿ ಅವನನ್ನು ನನ್ನ ಕೊರಳಿಗೆ ಹೂ ಮಾಲೆ ಮಾಡಿಕೊಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಕರಿಯ ಮರಿಯ, ಬೇಗ ನಡೆಯಲಿ. ಆ ಊರೊಳಗೆ ದೇವೇಗೌಡ ನಮ್ಮ ಮದುವೇರಿದ ಕೋಣನೊಂದಿಗೆ ಸ್ನೇಹ ಮಾಡಿ ತನ್ನ ಕಾರ್ಯವನ್ನೇ ಮಾಡಿಕೊಳ್ತಿದ್ದಾನೆ. ಅವನಿಂದ ಬರಬೇಕಾದ ಐದು ಕೋಟಿ ಬಾಕಿ ಇನ್ನೂ ಬಂದಿಲ್ಲ. ಅದು ಏನಂತ ತಿಳೋಣ? ಇಲ್ಲ, ಸಮಯ ಸಿಕ್ಕರೆ ಅವನ ಪ್ರಾಣ ತೆಗೆಯೋಣ.
ಅವನನ್ನು ಕೊಂದು ಬಿಡುತ್ತೇವೆ.
ನಡಿಲೇ ಹೋಗೋಣ.
ಭೂಲಿನ ಜನ ಭೂಲಿನ ಜನ ಭೂಲಿನ ಜನ ಭೂಲಿನ ಜನ. ಕೋಟಿ ಬೊಬ್ಬ ಕೋಟಿ ಬೊಬ್ಬ ಎಲ್ಲೋನ ಕೋಟಿ ಬೊಬ್ಬ.
ಕ್ರಾಂತಿವೀರ, ಏ ಸೇಡಿಗಾಗಿ ದೊಡ್ಡನಾಗುತ್ತಿರುವ ಕ್ರಾಂತಿವೀರ, ಏ ನಿಂದು ಇಂದು ನಾನು ನಿನ್ನದೆಗೆ ಗುರಿಯಿಟ್ಟು ಹೂಡಿಬಿಟ್ಟ ಬಾಣ ನಿನ್ನೆದೆಗೆ ತಗುಲಿ ಮುಗಿಲು ನಕ್ಷತ್ರ ಉರುಳಿದಂತಾಯಿತು ನಿನ್ನ ಬಾಳಿನಲ್ಲಿ. ಕ್ರಾಂತಿವೀರ. ಹೇ ಈ ಮುಳವಾಡು ಎಂಬ ತಾಂಡದಲ್ಲಿ ಕ್ರಾಂತಿವೀರ ನಾನೇ ಎಂದು ಮೆರೆಯುವ ನೀನು ಇನ್ನೇನು ಸಾಧಿಸಲಾರಿ ನನ್ನ ಕೈಯಲ್ಲೇ. ಅಂದು ಶಕುನಿ ಎಂಬ ಮೂರಕ್ಷರದ ಸೇಡು ಆ ದುರ್ಯೋಧನನೆದೆಗೆ ನಾಟಿದಾಗ ಇಡೀ ಕೌರವ ಕುಲವೇ ಸರ್ವನಾಶವಾದಂತೆ ಇಂದು ಇಂದು ಈ ಗಜರಾಜನ ಸೇಡೆಂಬ ಮೂರಕ್ಷರ ಆ ದೇವೇಗೌಡನೆದೆಗೆ ನಾಟಿದಾಗ ನಿಮ್ಮಿರುವರ ಸರ್ವನಾಶ ಮಾಡುತ್ತಿದೆ. ಆ ನಂತರ ಅಪ್ರತಿಮ ತ್ರಿಲೋಕ ಸುಂದರಿಯಾದ ರಾಧಿಕಾ ನನ್ನ ವಧುವಾಗಿ ಈ ಮಧುಚಂದ್ರನ ಕೈ ಹಿಡಿದ ನಂತರ ಇಡೀ ಆ ದೇವೇಗೌಡನ ಆಸ್ತಿ ಅಂತಸ್ತೇ ಈ ಗಜರಾಜನ ಕೈಯಲ್ಲಿ. ರಾಧಿಕಾ ಬಾಬಾರೇ ಚೆಲುವೆ, ಇಂದು ನಾನು ನಿನ್ನ ಕಡೆಗಣ್ಣಿನ ಕುಡಿ ನೋಟಕ್ಕೆ ಕರಗಿ ನೀರಾಗಿ ಹೋಗಿದ್ದೇನೆ. ಈ ಸಂತಸ ಸವಿ ನೆನಪಿನಲ್ಲಿ ನಿನ್ನ ತುಟಿಗೊಮ್ಮೆ ಮುತ್ತಿಕ್ಕಿ ಅದರ ಅಮೃತ ಸವಿಯಬೇಕೆಂದೇ ನಾ ಕಾಡಡುವಿಗೆ ಓಡೋಡಿ ಬಂದಿದ್ದೇನೆ. ಚೆಲುವೆ ಡಾರ್ಲಿಂಗ್ ಬಾಬಾರೆ, ಬಂದೊಮ್ಮೆ ನನ್ನ ತುಟಿಗೊಮ್ಮೆ ಮುತ್ತಿಕ್ಕಿ ಮುತ್ತಿನ ಸುರಿಮಳೆಗೈದು ನಿನ್ನ ಸೌಂದರ್ಯ ಎಂಬ ಆಗಸದಿಂದ ನನ್ನನ್ನು ಮುಚ್ಚಿಕೊಳ್ಳು. ಬಾ ಚೆಲುವೆ ಬಾ.